ಹೇಳ್ಬಿಟ್ಟು, ಯಾಕಂದ್ರೆ ನಮ್ಮ ಒಂದು ಅಯೋಧ್ಯೆ ನಗರದಲ್ಲಿ ಇವತ್ತು ರಾಮ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ಸುವಿಘ್ನ ನಿರ್ವಿಘ್ನವಾಗಿ ನೆರವೇರಿದೆ. ಅಲ್ಲದೆ ಇವತ್ತು ನಾವು ಭಾರತ ಮಾತಾ ಪೂಜೆಯನ್ನ ಕೂಡ ಹಮ್ಮಿಕೊಂಡಿದ್ದೀವಿ. ಏನು ಭಾರತ ಮಾತಾ ಪೂಜೆ? ನಮ್ಮ ಒಂದು ನಾವು ನೆಲ್ ನಮಗೆ ತಾಯಿ ಜನ್ಮ ಕೊಡ್ತಾಳೆ ನಮ್ಗೆ. ನಾವು ನೂರು ವರ್ಷದವರೆಗೂ ಏನ ಹೊಟ್ಟೆಯಲ್ಲಿ ತಾಯಿ ಒಂಬತ್ತು ತಿಂಗಳು ನಮಗೆ ಜನ್ಮವನ್ನ ಕೊಡ್ತಾಳೆ ಅಲ್ವಾ? ಆ ತಾಯಿ ಋಣವನ್ನೇ ತೀರ್ಸಕ್ಕಾಗೋದಿಲ್ಲ ನಮ್ ಕೈಲಿ. ಒಂಬತ್ತು ತಿಂಗಳು ನಮ್ಮನ್ನ ಹೊಟ್ಟೆಲಿ ಇಟ್ಕೊಂಡ್ಬಿಟ್ಟು ನಮಗ್ ಜೀವವನ್ನ ಕೊಟ್ಟಂತಹ ತಾಯಿ ಋಣನೇ ತೀರ್ಸಕ್ಕಾಗಲ್ಲ ಅಂದ್ಮೇಲೆ ನೂರು ವರ್ಷಗಳ ಕಾಲ ನಾವು ಭೂಮಿ ತಾಯಿಯನ್ನ ತುಳ್ಕೊಂಡೇ ಓಡಾಡ್ತೀವಿ ಅಂದ್ರೆ ಅವರ ಋಣ ತೀರ್ಸ್ಲಿಕ್ಕಾಗುತ್ತಾ? ಸಾಧ್ಯವಿಲ್ಲದ ಮಾತು. ಅದನ್ನ ಇಲ್ಲದೆ ಇದ್ರು ಕೂಡ ಬಾಳಿಕೆಗೆ ಹೆಚ್ಚು ಒತ್ತು ಕೊಡ್ತೀವಿ ನಾವು. ಇರ್ಬೋದು, ಪೂಜಾ ಪುರಸ್ಕಾರಗಳಿರ್ಬೋದು, ಜೊತೆಗೆ ನಮ್ಮ ಸಂಸ್ಕೃತಿ ಇರ್ಬೋದು, ಜೊತೆಗೆ ನಮ್ಮ ಒಂದು ಮಾತನಾಡುವಂತಹ ಶೈಲಿ ಇರ್ಬೋದು, ಪ್ರತಿ ಒಂದನ್ನು ಕೂಡ ನಾವೇನ್ ಮಾಡ್ಬೇಕಾಗಿದೆ, ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡ್ಬೇಕಾಗಿದೆ. ಹಾಗಾಗಿ ನಿಮ್ಮ ಮನೆಗಳಲ್ಲಿ ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕಪಕ್ಕದ ಮನೆಯವ್ರನ್ನ ಕರೀರಿ, ಭಾರತ ಮಾತಾ ಪೂಜೆಯನ್ನ ಮಾಡಿ. ಆ ಭಾರತ ಮಾತೆ ಪೂಜೆ ಮಾಡೋದ್ರಿಂದ ನಿಜವಾಗ್ಲೂ ಕೂಡ ನಿಮ್ಮ ಮನೆಯಲ್ಲಿ ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತಹ ಪೀಳಿಗೆಯನ್ನ ನಾವು ಸೃಷ್ಟಿ ಮಾಡ್ಬೇಕಾಗಿದೆ. ರಾಷ್ಟ್ರಕ್ಕೆ ನಾವು ಒಂದು ಭವ್ಯ ಭಾರತವನ್ನ ಮತ್ತಷ್ಟು ಉನ್ನತ ಮಟ್ಟಕ್ಕೆ ಹೋಗುವಂತಹ ರಾಷ್ಟ್ರ ನಿರ್ಮಾಣದ ಕಾರ್ಯದಲ್ಲಿ ಮಾತೆಯರೆಲ್ಲರೂ ಕೂಡ ನಾವು ಭಾಗವಹಿಸ್ಬಿಟ್ಟು ಅದನ್ನ ವಿಜೃಂಭಿಸುವಂತಹ ಪ್ರಯತ್ನವನ್ನ ನಾವೆಲ್ಲರೂ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ, ನನಗೆ ಅವಕಾಶಕ್ಕಾಗಿ ಧನ್ಯವಾದವನ್ನು ಹೇಳ್ತಾ ಧನ್ಯವಾದ ಧನ್ಯವಾದ.